ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ನಿಮಗೆಲ್ಲ ಗೊತ್ತಿರ್ಬೋದು, ರೋಹಿತ್ ಶರ್ಮಾ ಅವ್ರಿಗೆ ಇಂಜುರಿ ಆಗಿದೆ ಅಂತ. ಅವರು ಇಂಜುರಿಯಿಂದ IPLನಿಂದ ಹೊರಗೆ ಬೀಳ್ತಂತ ಒಂದು ಸುಮಾರು ಮ್ಯಾಟ್ರ್ ಚರ್ಚೆ ಆಗ್ತಿದೆ ಅಂತ ಹೇಳಬೇಕು. ಅವ್ರು IPL ಆಡ್ತಾರೋ ಆಡಿದ್ರು ಅಂತೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮತ್ತು ರೋಹಿತ್ ಶರ್ಮಾ ಅವ್ರ ಬಗ್ಗೆ ಹಾರ್ದಿಕ್ ಪಾಂಡ್ಯ ಮತ್ತು ಕಿಶನ್ ಅವರು ಅಂತ ಹೇಳಿದ್ರು, ಅದು ಕೂಡ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ರೋಹಿತ್ ಶರ್ಮಾ ಅವರು ಗೊತ್ತಿರ್ಬೋದು, ಇಂಗ್ಲೆಂಡ್ ವಿರುದ್ಧ ಕಡೆಯ ಟೆಸ್ಟನ್ನು ಆಡಲ್ಲ ಅಂತ ಹೇಳ್ಬೇಕು. ಅಂತಾರೆ ಬ್ಯಾಟಿಂಗ್ ಆಡಿದ್ರೆ ನಂತರ ಫೀಲ್ಡಿಂಗ್ಗೆ ಬರಲ್ಲ ಅಂತ ಹೇಳಬೇಕು. ಅವ್ರಿಗೆ ಬ್ಯಾಕ್ ಪೇನ್ ಅಂದರೆ ಬೆನ್ನು ಮೂಳೆ ಸಮಸ್ಯೆ ಇದೆ ಅಂತ ಅವರು ಬರಲಿಲ್ಲ ಅಂತ ಹೇಳಬೇಕು. ಅಲ್ಲಿಂದ ಒಂದು ಮ್ಯಾಟ್ರ್ ಚರ್ಚೆ ಆಗ್ತಿದೆ ಅಂತ ಹೇಳಬೇಕು. ಇದು ತೀವ್ರ ಆಗಿದೆ, ರೋಹಿತ್ ಶರ್ಮಾ ಅವರು IPL ಆಡೋದಿಲ್ಲ ಅಂತ ಎಲ್ಲ ಕೂಡ ಮಾತಾಡ್ಕೊತಿದ್ದಾರೆ ಅಂತ ಹೇಳಬೇಕು. ರೋಹಿತ್ ಶರ್ಮಾ ಅವರು IPL ಯಾವುದೇ ಕಾರಣಕ್ಕೂ ಆಡೋದಿಲ್ಲ ಅಂತ ಅಲ್ಲ ಗುರು, ಆಡೇ ಆಡ್ತಾರೆ ಅಂತ ಹೇಳ್ಬೇಕು. ರೋಹಿತ್ ಶರ್ಮಾ ಅವರು IPLಗೆ ಆಡೇ ಆಡ್ತಾರೆ, 2024 IPL ಆಡೇ ಆಡ್ತಾರೆ ರೋಹಿತ್ ಶರ್ಮಾ ಅವರು ಅಂತ ಹೇಳ್ಬೇಕು. ಅವರೆಲ್ಲ ಇಂಜುರಿ ಲೆಕ್ಕನೇ ತಾಳೋದಿಲ್ಲ ಅಂತ ಹೇಳ್ಬೇಕು. ನಂತರ ಟೀಮ್ಗೋಸ್ಕರ ಆಡೋಂಥ ಪ್ಲೇಯರ್ಸ್ಗಳು ಅಂತ ಹೇಳ್ಬೇಕು. ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ, ಧೋನಿ ಇವರೆಲ್ಲ ನೋಡ್ತಾ ಇರ್ಬೋದು. ಏನೇ ಇಂಜುರಿ ಆದರೂ ಕೂಡ ಅವ್ರ ಟೀಮ್ಗೋಸ್ಕರ ಆಡೇ ಆಡ್ತಾರೆ ಅಂತ ಹೇಳಬೇಕು. ಹಾರ್ದಿಕ್ ಪಾಂಡ್ಯ, ಇಶಾನ್ ಕಿಶನ್ ಅಂತ ಹೇಳಿದ್ರಪ್ಪ ಅಂತಾರೆ, ರೋಹಿತ್ ಶರ್ಮಾ ಅವರು ಬೇಗ ಹುಷಾರಾಗಿ ಬರಲಿ, ನಮ್ಮ ಟೀಮ್ಗೆ ಅವಶ್ಯಕತೆ ಇದೆ ಅಂತ ಇಬ್ಬರು ಕೂಡ ಹೇಳಿದ್ರು ಅಂತ ಹೇಳಬೇಕು. ಬೈ ಬೇಗ ಹುಷಾರಾಗಿ ಬರಲಿ ಅಂತದ್ದು ಏನು ಒಳಗೆ ಮಾತು ಏನಿತ್ತು, ಇನ್ನು ಹೊರಗೆ ಏನಿತ್ತು ಏನೋ ಗೊತ್ತಾಗೋದಿಲ್ಲ. ಒಟ್ಟು ಹಿಂಗೆ ಹೇಳಿದಾರೆ ಅಂತ ಹೇಳಬೇಕು. ರೋಹಿತ್ ಶರ್ಮಾ ಅವರು ಒಟ್ಟಾರೆ IPLನ ಆಡೇ ಆಡ್ತಾರೆ ಅಂತ ಹೇಳಬೇಕು. ಇವರು ನಮಗೆ ಇಂಜುರಿ ಆಗಿದೆ, ಬ್ಯಾಕ್ ಪೇನು, ಆ ಪೇನು, ಈ ಪೇನು ಅಂತ ಅವ್ರು ಯಾವುದೇ ಒಂದು ಮ್ಯಾಚ್ನ ಮಿಸ್ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಬೇಕು. ಬೇಕಾದ್ರೆ ಬೇರೆ ಪ್ಲೇಯರ್ಸ್ಗಳ ಹೋಲ್ಸ್ಕೊತು ಅಂತಂದರೆ ನಮ್ಮ ರೋಹಿತ್ ಶರ್ಮಾ, ಧೋನಿ, ವಿರಾಟ್ ಕೊಹ್ಲಿ, ಫ್ಲಾಪ್ ಡು ಪ್ಲೇಸ್ ಇವರೆಲ್ಲ ನೋಡ್ಬೇಕು, ನೋಡಿ ಕಲಿಬೇಕು. ಹಳೆ ಆಟಗಾರರು ಯಾವ ರೀತಿ ಆಡ್ತಾರೆ ಅಂತ ನೋಡಿ ಕಲಿಬೇಕು ಯಂಗ್ಸ್ಟರ್ಗಳು ಅಂತ ಹೇಳ್ತೀನಿ. ಯಂಗ್ಸ್ಟರ್ಗಳು ನಮ್ಮ ಭಾರತದವರು ಈ ರೀತಿ ಯಾರೂ ಕೂಡ ಆಡೋದಿಲ್ಲ ಅಂತ ಹೇಳಬೇಕು. ಮುಂದೆ ನಮ್ಮ ಭಾರತ ತಂಡಕ್ಕೆ ದೊಡ್ಡ ಹೊಡೆತ ಬಿದ್ದರೂ ಯಾವುದೇ ರೀತಿ ಆಶ್ಚರ್ಯ ಇರೋದಿಲ್ಲ ಅಂತ ಹೇಳ್ಬೇಕು. ಯಾಕಂದರೆ ಟೀಮ್ಗೋಸ್ಕರ ಅವರು ಆಡೋದೇ ಇಲ್ಲ ಅಂತ ಹೇಳ್ಬೇಕು. ಈಗಿರೋಂಥ ಪ್ಲೇಯರ್ಸ್ಗಳು KL Rahul ಅಷ್ಟೇ, ಅಷ್ಟೊಂದು ಇಂಜುರಿ ಮಾಡ್ಕೋತಾರೆ ಅಂತ ಹೇಳಬೇಕು. ಇಂಜುರಿ ಇಂಜುರಿ ಅಂತ ಬಳಲ್ತಾರೆ ಅಂತ ಹೇಳಬೇಕು. ಆದರೆ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಗಮನಿಸಿ, ಅವರು ಇಂಜುರಿಯಿಂದ ಬಳಲೇ ಇಲ್ಲ ಅಂತ ಹೇಳಬೇಕು. ನೀವೆಂತ ಕಮೆಂಟ್ ಮಾಡಿ ಗುರು.